ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಕರ್ಮದ ಬಗ್ಗೆ ಅರಿವನ್ನು ಮೂಡಿಸಿಕೊಳ್ಳುವುದು ಹೇಗೆ ಅಂದರೆ, ನಾವು ಕರ್ಮವನ್ನು ಅರಿವಿನಲ್ಲಿ ಮಾಡುವ ರೀತಿ ಹೇಗೆ ಅಂತ ವಿಚಾರ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಈ ಕರ್ಮಗಳ ಬಗ್ಗೆ ಅಂತ ನಾವು ವಿಚಾರ ಮಾಡೋಕ್ಕೆ ಹೋದರೆ ಏನು ಹೇಳ್ತೀವಿ ಅಂದರೆ, ಈ ಕರ್ಮಕ್ಕೆ ನಾವು ನಮ್ಮ ಈಗಿನ ಪರಿಸ್ಥಿತಿಗೆ ನಾನಾ ರೀತಿ ಕಾರಣಗಳನ್ನ ದೂಷಿಸ್ತೀವಿ. ನೋಡಪ್ಪ, ನಾನು ಈಗಿರೋ ಕಾರಣ ಅವರು ಅಥವಾ ಇವರು, ಅಥವಾ ಹಿಂದಿನ ಜನ್ಮಕ್ಕೆ ಹೋಗ್ತೀವಿ, ಅಥವಾ ಕೊನೆಯ ಪಕ್ಷಕ್ಕೆ ಭಗವಂತನ ಹತ್ರಕ್ಕೆ ಹೋಗ್ಬಿಡ್ತೀವಿ. ಯಾಕೆ? ನಮಗೆ ಭಗವಂತನೇ ಈಗಿನ ಸ್ಥಿತಿ ಕಾರಣ, ಅಥವಾ ಹಿಂದಿನ ಜನ್ಮನೋ ಅಥವಾ ಇನ್ನೊಬ್ಬರು ಮತ್ತೊಬ್ಬರು, ಹೀಗೆ ನಾವು ದೂಷಿಸ್ತೀವಿ. ಖಂಡಿತ ಇದು ತಪ್ಪು. ನಾವು ಈಗಿರುವ ಪರಿಸ್ಥಿತಿಗೆ ನಾವು ಏನೇ ಆಗಿದ್ದರೂ ಅದು ನಾನೇ ಕಾರಣ ಅಂತ ಮೊದಲು ನಿಮಗೆ ಅರಿವಾಗಬೇಕು. ಯಾಕಂದರೆ ಎಲ್ಲ ನಮ್ಮ ಪರಿಸ್ಥಿತಿ, ನಮ್ಮ ಸ್ಥಿತಿಗತಿಗಳಿಗೆಲ್ಲವೂ ನಾನೇ ಕಾರಣ ಅಂದಾಗ ಮಾತ್ರ ನಾವು ನಿಜವಾಗ್ಲೂ ಏನಾದರೂ ನಮ್ಮ ಜಾಗೃತ ಮೂಡಿಸ್ಕೊಳಕ್ಕೆ ಸಾಧ್ಯ. ಮತ್ತು ಆ ಸ್ಥಿತಿಯಿಂದ ಮತ್ತೆ ಬೇರೆ ಸ್ಥಿತಿಗೆ ಬರೋಕ್ಕೆ ಸಾಧ್ಯ. ಅದು ಹೇಗೆ ಅಂದರೆ, ನೋಡಿ, ನಾವು ಈಗ ಬೆಳಗಿನಿಂದ ಸಂಜೆವರೆಗೂ ಏನು ಕರ್ಮಗಳು ಮಾಡ್ತೀವೋ ಆ ಕರ್ಮಗಳು ಹೇಗೆ ಮಾಡ್ತೀವಿ? ದೇಹದಿಂದ ದೇಹದ ಮಟ್ಟದಲ್ಲಿ, ಮಾನಸಿಕವಾಗಿ, ಭಾವನೆಗಳ ಮಟ್ಟದಲ್ಲಿ ಅಥವಾ ಪ್ರಾಣಶಕ್ತಿಯ ಮಟ್ಟದಲ್ಲಿ, ಹೀಗೆ ನಾನಾ ವಿಧಗಳ ಹಂತದಲ್ಲೂ ಕರ್ಮಗಳು ನಡೀತಾನೆ ಇರ್ತವೆ. ಈ ಕರ್ಮಗಳು ನಡೀತಾ ಇದ್ದಾಗ ಅಲ್ಲಿ ನಾವು ನಿಜವಾಗಲೂ ಕರ್ಮವನ್ನು ನಾವು ಮಾಡ್ತಾಯಿದ್ದೀವಾ, ನಾವು ನಿಜವಾಗಲೂ ಈ ಕರ್ಮವನ್ನು ನಾವು ಮಾಡ್ತಾಯಿದ್ದೀವ ಅನ್ನೋದು ಪ್ರಶ್ನೆ ಮಾಡ್ಕೊಳ್ಳಿ. ಅವು ನಡೀತಾ ಇದೆ. ಯಾವ ರೀತಿ ಯಾಂತ್ರಿಕವಾಗಿ ನಡೀತಾ ಐತೆ, ಮನಸ್ಸಿನಲ್ಲಿ, ದೇಹದ ಮಟ್ಟದಲ್ಲಿ, ಪ್ರಾಣಶಕ್ತಿಯಾಗಲಿ, ಭಾವನೆಗಳ ಮಟ್ಟದಲ್ಲಿ ಹೇಗೆ ನಡೀತೈತೆ? ಹೇಗೆ ಅಂದರೆ ನೆನಪುಗಳ ಬುತ್ತಿ. ಆ ನೆನಪುಗಳು ಏನು ಇದೆಯೋ ಆ ನೆನಪುಗಳು ಬುತ್ತಿಯಿಂದ ನಡೀತಾ ಹೋಗ್ತದೆ. ಆದರೆ ನಾವು ಇದನ್ನು ನೆನಪುಗಳ ಬುತ್ತಿಯಿಂದ ನಾವು ಏನು ಹಿಂಗೆ ನಡೀತೈತೆ ಕರ್ಮಗಳು, ನಮಗೆ ಆವಾಗ ನಾವೇನು ಅಂದ್ಕೊಂಡಿದ್ವಿ, ಇವೆಲ್ಲವೂ ಆಕಸ್ಮಿಕವಾದ ಕರ್ಮಗಳು, ಆಕಸ್ಮಿಕವಾಗಿ ಆಗ್ತೈತೆ, ಇದು ಆಕಸ್ಮಿಕವಾಗಿ ಆಗ್ತೈತೆ, ಇದಕ್ಕೆ ನಾನು ಹೊಣೆ ಅಲ್ಲ, ಇದಕ್ಕೆ ಬೇರೆ ಬೇರೆ ಅನ್ನೋ ಕಾರಣನ ದೂಷಿಸ್ತೀವಿ ಹೊರತು ನಾನು ಅನ್ನೋದು ಗೊತ್ತಾಗಲ್ಲ. ಇಲ್ಲಿ ನಿಜವಾಗಲೂ ನಮಗೆ ಗೊತ್ತಾಗಬೇಕಾದ ಸಂಗತಿ ಅಂದರೆ ಏನಪ್ಪ ಅಂದರೆ, ಈ ನೆನಪುಗಳಿಂದ ಏನು ನಡೀತಾ ಇರೋದು, ಇದನ್ನು ನಾವು ಅರಿವಿನಿಂದ ಜಾಗೃತರಾಗಿ ಮಾಡ್ತಾಯಿದ್ದೀವೋ ಅಥವಾ ಪ್ರಜ್ಞಾಪೂರ್ವಕವಾಗಿ ಕರ್ಮಗಳನ್ನ ಮಾಡ್ತಾಯಿದ್ದೀವೋ ಅನ್ನೋದು ಭಾಳ ಮುಖ್ಯ. ಏನಪ್ಪ ಅಂದರೆ, ಈ ಎಲ್ಲ ಮಟ್ಟದಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ ಇದ್ದಾಗ ನಮಗೆ ನಿಜವಾದ ಸ್ಪಷ್ಟತೆ ಮತ್ತು ಯಾವುದು ಸರಿ ಯಾವುದು ತಪ್ಪು ಯಾವುದೆಂಬ ನೈಜತೆ ಮತ್ತು ನಮ್ಮ ಇಚ್ಛೆಗೆ ತಕ್ಕ ಹಾಗೆ ನಮ್ಮ ಕರ್ಮಗಳು ನಾವು ರೂಪಿಸೋಕ್ಕೆ ಸಾಧ್ಯ. ಇಲ್ಲಾಂದರೆ ನಮ್ಮ ಇಚ್ಛೆ ಯಾವುದು, ನಮ್ಮ ಇಚ್ಛೆ ಇಲ್ದಿದ್ದು ಯಾವುದು ಅನ್ನೋದು ಗೊತ್ತಾಗದೆ ಹೇಗೇಗೋ ಮಾಡೋದಿದೆಯಲ್ಲ, ಅದೇ ನಮಗೆ ದುಃಖಗಳಿಗೆ ಕಾರಣ ಆಗ್ತಾಯಿದೆ. ಈ ನಮ್ಮ ಇಚ್ಛೆಯಿಂದ ಮಾಡಿದ್ರೆ ಅದು ನಮ್ಮ ಇಚ್ಛೆನೇ ಒಂದು ಮುಖ್ಯವಾದ ಸಂಗತಿ. ಯಾಕೆ ಸಂತೋಷಕ್ಕೆ ನಮ್ಮ ಇಚ್ಛೆ ಇದನ್ನು ಮಾಡಿದಾಗ ಅದು ಸಂತೋಷಕ್ಕೆ ಮೂಲ ಕಾರಣ ಆಗುತ್ತೆ. ಈಗ ನಾವು ಈ ಅರಿವು ಗೊತ್ತಾದಾಗ ನಾಳೆ ನಾವು ಯಾವ ರೀತಿ ಕರ್ಮಗಳನ್ನ ನಾವು ರೂಪಿಸಬೇಕು ಅನ್ನೋದು ನಾವು ಪ್ರಜ್ಞಾಪೂರ್ವಕವಾಗಿದ್ದಾಗ ಖಂಡಿತ ಸಾಧ್ಯ. ಹೇಗೆ ಅಂದರೆ, ನಮ್ಮ ಒಳಗಿನ ಏನೇ ಕರ್ಮದ ಅನುಭವಗಳು ಏನೇ ಆದರೂ ನಮ್ಮ ಒಳಗೇ ಸಾಧ್ಯ. ಮನಸ್ಸಿನಲ್ಲಿ ಭಾವನೆಗಳ ಮಟ್ಟದಲ್ಲಿ ಎಲ್ಲವೂ ಸ್ಪಷ್ಟತೆ ಇದ್ದಾಗ, ಅದನ್ನು ನಾವು ಸರಿಯಾಗಿ ಅರ್ಥೈಸಿದಾಗ, ಗ್ರಹಿಕೆಯಲ್ಲಿ ಜಾಗೃತರಾಗಿದ್ದಾಗ ಆಗ ಏನಾಗುತ್ತೆ, ನಮ್ಮ ಅನುಭವಕ್ಕೆ ತಕ್ಕಂತೆ ನಾವು ರೂಪಿಸ್ಬೋದು. ಅಂದರೆ ಇಲ್ಲಿ ಕೆಲವೊಮ್ಮೆ ನಮ್ಮ ಹೊರಗಿನ ಸಂದರ್ಭಗಳು, ಸನ್ನಿವೇಶಗಳು ಅಥವಾ ವಾತಾವರಣ ನಮ್ಮ ವಿರುದ್ಧವಾಗಿ ಇದ್ದರೂ ಕಡೆ ಪಕ್ಷ ನನ್ನ ಅನುಭವದಲ್ಲಿ ತನ್ನಲ್ಲಿ ನಾವು ನಿಜವಾದ ಆನಂದ ಶಾಂತಿನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ. ಯಾಕಂದರೆ ಅಲ್ಲಿ ನಿಶ್ಚಲವಾಗಿ ಪ್ರಜ್ಞೆಯಿಂದ ಕರ್ಮ ಮಾಡ್ತಿರುವಾಗ, ಪ್ರಜ್ಞವಾಗಿರುವಾಗ, ಅರಿವಿನಲ್ಲಿರುವಾಗ ಅಲ್ಲಿ ನಮಗೆ ಯಾವುದೇ ಏನಾಗಲ್ಲ, ಯಾವುದೇ ನಮಗೆ ತಪ್ಪು ಗ್ರಹಿಕೆಯಿಂದ ನಮಗೆ ಸಮಸ್ಯೆ ಅನ್ನೋದು ಬರಲ್ಲ. ಎಲ್ಲವೂ ನಮ್ಮ ಇಚ್ಛೆಗೆ ತಕ್ಕಂಗಿದ್ದಾಗ ಸಹಜವಾಗಿ ಆನಂದ ಅನ್ನೋದು ತಮ್ಮಲ್ಲಿ ಇರುತ್ತೆ. ಆದ್ದರಿಂದ ಕರ್ಮಗಳು, ಎಲ್ಲ ಕರ್ಮಗಳಿಗೂ ನಾನೇ ಕಾರಣ. ಆ ನಾನೇ ಕಾರಣ ಆಗಿರೋದ್ರಿಂದ ನಾವು ನಾನು ಅಂದರೆ ಏನು ಅಂತ ನಾವು ಅರ್ಥಾಗ, ನಿಜವಾದ ಅರಿವಿನಲ್ಲಿ ಇದ್ದಾಗ, ನಿಜವಾದ ಪ್ರಜ್ಞಾಪೂರ್ವಕವಾಗಿ ಕರ್ಮಗಳು ಮಾಡಿದಾಗ ಸಂತೋಷಭರಿತವಾಗಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.